बसवकल्याण के तड़ोला गांव में तमाम मठों की मठाधीश की ओर से बीदर से नए एमपी सागर खंडरे और नॉर्थ ईस्ट ग्रेजुएट कॉन्स्टिट्यूंसी के एमएलसी डॉक्टर चंद्रशेखर बी पाटिल का सम्मान कार्यक्रम रखा गया। जी हां, बीदर डिस्ट्रिक्ट से अलग अलग मठाधीश की ओर से सागर खंडरे और दूसरी बार एमएलसी इलेक्ट हुए डॉक्टर चंद्रशेखर बी पाटिल को तडोला गांव में एक सम्मान कार्यक्रम रखा गया और तमाम गुरुओं ने बीदर एमपी सागर खंडरे और एमएलसी डॉक्टर चंद्रशेखर बी पाटिल को आशीर्वाद दिया। इस प्रोग्राम का नेतृत्व एबी स्वामी जी ने बड़े ही अच्छे अंदाज में किया। तो आइए देखते हैं खास रिपोर्ट।
ತುಂಬ ಸಂತೋಷ ಆಗಿದೆ. ಇವತ್ತಿನ ದಿವಸ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೆ ಪ್ರಚಂಡ ಬಹುಮತದಿಂದ ನಮಗೆ ಗೆಲ್ಸಿ ತಂದಿದ್ದಾರೆ. ಎಲ್ಲ ಪೂಜ್ಯರ ಆಶೀರ್ವಾದದಿಂದ, ಎಲ್ಲ ದೇವರ ಆಶೀರ್ವಾದದಿಂದ ನಮಗೆ ಭಾಳ ಒಳ್ಳೆಯದಾಗಿದೆ. ನೂರಕ್ಕೆ ನೂರು ನಾವು ನಿರೀಕ್ಷೆ ತಕ್ಕಂತೆ ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಇಷ್ಟೊಂದು ಲೀಡ್ ಬರುತ್ತೆ ಅಂತ ಏನಾದ್ರು ನಿರೀಕ್ಷೆ ಇತ್ತ ಸರ್?
ಒಂದ್ ಲಕ್ಷ ಬರುತ್ತಂತೆ ನಿರೀಕ್ಷೆ ಇತ್ತು. ಯಾಕಂತಂದ್ರೆ ಚುನಾವಣೆ ಆದ್ಮೇಲೆ ಎಲ್ಲ ಕಡೆ ನಮಗೆ ಭಾಳ ಒಳ್ಳೆಯ ರೀತಿಯಲ್ಲಿ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇತ್ತು. ಎಲ್ಲ ಕಡೆಯಿಂದ ಜನ ನಮಗೆ ಫೋನ್ ಫೋನ್ ಮುಖಾಂತರ ಬಂದು ಭೇಟಿ ಮಾಡಿ ಎಲ್ಲ ಹೇಳ್ತಾ ಇದ್ರು ಕಿ ನೂರಕ್ಕೆ ನೂರು ನೀವೇ ಗೆಲ್ತೀರಿ, ನಮ್ಮ ಬೂತಲ್ಲಿ ಇಷ್ಟು ಲೀಡ್ ಬರ್ತಾ ಇದೆ, ಇವ್ರ ಊರಲ್ಲಿ ಇಷ್ಟು ಲೀಡ್ ಬರ್ತಾ ಇದೆ ಅಂತ ನಮಗೆ ನಿರೀಕ್ಷೆ ಇತ್ತು ಕಿ ನಮಗೆ ಒಂದು ಲಕ್ಷ ಮೇಲೆ ನಮಗೆ ಲೀಡ್ ಬರುತ್ತೆ.
ಅತ್ಯಂತ ಕ್ರಿಯ ಕಿರಿಯ ಸದಸ್ಯರಾದರೂ ಕೂಡ ತಾವು ಒಂದು ಕೇಂದ್ರ ಸಚಿವರ ಎದುರು ಗೆದ್ದಿದ್ರಿ ಸರ್. ಈಗ ಯಾವ ತರ ಕೆಲಸ ಮಾಡ್ತೀರಾ ಅಂತ?
ಅದೇ ರೀ, ಎಲ್ಲಕ್ಕಿಂತ ಮುಖ್ಯವಾದದ್ದು ಜನರಿಗೆ ನಾವು ಅವೈಲೇಬಲ್ ಇರಬೇಕು. ಅವ್ರ ಸಮಸ್ಯೆ ಬಂದಾಗ ಅವ್ರ ಜೊತೆ ಇರಬೇಕು, ಜನರ ಮಧ್ಯದಲ್ಲಿರಬೇಕು, ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಒಬ್ಬ ಜನಪ್ರತಿನಿಧಿಯರ ಏನು ಜವಾಬ್ದಾರಿ ಇದೆ, ಜನಪ್ರತಿನಿಧಿಯವರ ಜವಾಬ್ದಾರಿ ನಾನು ಪ್ರಾಮಾಣಿಕವಾಗಿ ನಾನು ನಿಭಾಯಿಸ್ತೇನೆ ಅಂತ ನಾನು ಹೇಳ್ತೇನೆ.
ಈಗ ಗೆದ್ದ ಎರಡ್ ಮೂರು ದಿನಗಳಲ್ಲೇ ತಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗ್ತಾ ಇದ್ದೀರಾ, ಯಾವ ತರ ವಾತಾವರಣ ಅನಿಸ್ತದೆ ಯಾವ- ಈಗ?
ಹೌದು, ನಿನ್ನೆ ಇವಾಗ ನೋಡಿ ಅಟ್ಟೂರ್ ಹಾಗೂ ಕೊಯ್ನೂರ್ ಗ್ರಾಮದಲ್ಲಿ ಕೆರೆ ಒಡೆದಿದೆ. ಒಂದೂರ ಎಂಬತ್ತು ಮಿಲಿಮೀಟರ್ ಮಳೆ ಬಂದು ಭಾರಿ ಮಳೆಯಿಂದ ಕೆರೆ ಒಡೆದಿದ್ದಕ್ಕೋಸ್ಕರ ಸಾಕಷ್ಟು ಹಾನಿಯಾಗಿದೆ. ಸಾಕಷ್ಟು ರೈತರ ಹೊಲಗಳಲ್ಲಿ ಏನ್ ಮಣ್ಣಿದೆ, ಮಣ್ಣು ಹರಿದೋಗಿದೆ, ಬರೀ ಕಲ್ಗಳು ಬಂದ ಬಂದಿದಾವೆ. ಅದ್ರ ಜೊತೆ ಏನು ರೋಡು ಮತ್ತೆ ಏನು ಇದು ಇದೆ, ನಮ್ಮ ಬ್ರಿಡ್ಜ್ ಇದೆ, ಅವೆಲ್ಲ ಕುಸಿದು ಹೋಗಿದೆ, ಸಾಕಷ್ಟು ಡ್ಯಾಮೇಜ್ ಆಗಿದೆ. ಇದನ್ನೆಲ್ಲ ನಾವು ಪರಿಶೀಲಿಸಿ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ಬೇಗನೆ ಬೇಗ ನೀವು ವರದಿ ಮಾಡ್ರಿ, ವರದಿ ಮಾಡಿ ನೀವು ಸರ್ಕಾರಕ್ಕೆ ನೀವು ಕೊಡ್ರಿ. ಆದ ಕೂಡಲೇ ಸರ್ಕಾರದ ವತಿಯಿಂದ ರೈತರಿಗೆ ಏನು ಪರಿಹಾರ ಕೊಡಿಸ್ಬೇಕಾಗಿದೆ, ಪರಿಹಾರ ಜವಾಬ್ದಾರಿ ನಾವು ತಗೊಳ್ತೀವಿ. ಯಾವುದೇ ಒಂದು ರೈತರಿಗೆ, ಯಾರೇ ಒಬ್ಬರಿಗೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಎಲ್ಲೇ ಒಂದ್ ಕಡೆ ಅವರಿಗೆ ಅವರ ಹೆಸರು ಆ ಸರ್ವೆಯಲ್ಲಿ ಬಂದಿಲ್ಲ ಅಂತಂದ್ರೆ ನಮಗೆ ಸಂಪರ್ಕ ಮಾಡ್ಬೋದು ಅಂತ ಕೂಡ ನಾನು ಎಲ್ರಿಗೂ ನಾನು ಹೇಳಿದ್ದೀನಿ. ಅದಕ್ಕೆ ರೈತರಿಗೆ ಪರಿಹಾರ ಇರ್ಬೋದು, ಮತ್ತೆ ಇದೇನು ಬ್ರಿಡ್ಜ್ ಇದೆ, ಕನೆಕ್ಟಿವಿಟಿ ಏನು ಪ್ರಾಬ್ಲಮ್ ಇದೆ, ಇದನ್ನು ಕೂಡ ನಾವು ಸರಿಪಡಿಸೋದಕ್ಕೆ ಸರ್ಕಾರದ ವತಿಯಿಂದ ಬೇಗನೆ ಬೇಗ ನಾವು ಅನುದಾನ ತಂದುಕೊಟ್ಟು ನಾವು ಕೆಲಸ ಮಾಡ್ತೀವಿ.
ತಮ್ಮ ಗೆಲುವಿನಲ್ಲಿ ಅತ್ಯಂತ ಮುಖ್ಯ ಪಾತ್ರ ಯುವಕರದ್ದು ಕೂಡ ಇದೆ ಸರ್. ಅದರಲ್ಲಿ ತಾವು ಅಲ್ಲಲ್ಲಿ ಹೇಳ್ತಾ ಇದ್ರಿ, ನಿರುದ್ಯೋಗ ನಿರುದ್ಯೋಗಿ ಯುವಕರು ಹೈದರಾಬಾದ್, ಮುಂಬೈ ಮತ್ತು ಬೆಂಗಳೂರು ಕಡೆ ಕಡೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ನಾವು ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ. ಅದು ಆ ಮಟ್ಟಿಗೆ ಯಾವ ಕೆಲಸ ಮಾಡ್ತೀರಿ ಅಂತ?
ಹೌದು, ಈಗನೂ ಈಗನೂ ಹೇಳ್ತೀನಿ, ನಿರುದ್ಯೋಗಿ ಸಮಸ್ಯೆ ಸಾಕಷ್ಟು ಇದೆ. ಯುವಕರು ಡಿಗ್ರಿ ಮಾಡಿದ್ದಾರೆ, ಆದರೆ ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಅದಕ್ಕೆ ಮುಖ್ಯವಾದದ್ದು ನಾವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ. ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ ಇಲ್ಲೇ ಒಂದು ಯುವಕರಿಗೆ ಉದ್ಯೋಗ ಕೊಡಿಸೋ ಕೆಲಸ ಕೂಡ ನಾವು ಮಾಡಬೇಕಾಗುತ್ತೆ. ಮುಂಬರುವ ದಿನಗಳಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ನಾವು ಒಂದು ಯೋಜನೆ ತಂದು ಯುವಕರಿಗೆ ಇಲ್ಲೇ ಉದ್ಯೋಗ ಕೊಡಿಸೋ ಕೆಲಸ ನಾವು ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಸರ್, ಕೋಬರ್ ಸೋಲಿಗೆ ಏನು ಕಾರಣ ಅಂತ?
ಇವಾಗ ಜನರಿಗೆ ನೀವು ಕೇಳಬೇಕು, ಯಾಕಂತಂದ್ರೆ ಜನರ ಜನರು ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ರು. ಹತ್ತು ವರ್ಷದಿಂದ ಜನ ಏನ್ ನಿರೀಕ್ಷೆ ಮಾಡಿದ್ರು, ಅವ್ರು ಕೇಂದ್ರ ಸಚಿವ ಐದು ವರ್ಷ ಕೇಂದ್ರ ಸಚಿವರ ಸಚಿವರಾದ್ರು. ಸಚಿವರಾದ್ಮೇಲೆ ಅವ್ರೇನ್ ನಿರೀಕ್ಷೆ ಮಾಡಿದ್ರು ಕೆಲಸ ಮಾಡ್ತಾರಂತ, ಆ ಜನರ ನಿರೀಕ್ಷೆ ತಕ್ಕಂತೆ ಅವ್ರು ಕೆಲಸ ಮಾಡ್ಲಿಲ್ಲ. ಅದಕ್ಕೆ ಜನರು ಕೂಡ ಬದಲಾವಣೆ ಬಯಸ್ತಾ ಇದ್ರು. ಹೊಸೊಬ್ಬರಿಗೆ ಒಂದು ಅವಕಾಶ ಕೊಡ್ಬೇಕಂತ ಜನರು ತೀರ್ಮಾನ ಮಾಡಿದ್ರು. ಅದಕ್ಕೋಸ್ಕರ ನಾವು ಗೆದ್ದಿದ್ದೀವಿ.
ಈಗ ಜಿಲ್ಲೆಯ ಸುಮಾರು ಮಠಾಧೀಶರು ತಮ್ಮನ್ನು ಕರೆಸಿ ಆಶೀರ್ವಾದವನ್ನು ಮಾಡಿದ್ದಾರೆ, ಆ ಕುರಿತು ಏನು ಹೇಳ್ತೀರಿ?
ಆದ್ರೆ ಈಗಷ್ಟೇ ಇಲ್ಲ, ಹಿಂದಿನ ಕಾಲದಿಂದಲೂ ನಮ್ಮ ತಂದೆಯವರು ಇರ್ಬೋದು, ನಮ್ಮ ದೊಡ್ಡಪ್ಪರು ಇರ್ಬೋದು, ನಮ್ಮ ಅಜ್ಜರು ಇರ್ಬೋದು, ಯಾವಾಗಲೂ ಎಲ್ಲ ಮಠಾಧೀಶರು, ಸ್ವಾಮಿಗಳು ಎಲ್ಲರ ಆಶೀರ್ವಾದ ನಮ್ಮ ಪರಿವಾರ ಮೇಲೆ ಇದೆ. ಯಾವಾಗಲೂ ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಗೆ ಆಶೀರ್ವಾದ ಕೊಟ್ಟು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಹಿಂದೆನೂ ಮಾಡ್ತಾ ಬಂದಿದ್ರು, ಈಗಲೂ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ. ಅವ್ರ ಮಾರ್ಗದರ್ಶನದಲ್ಲಿ, ಎಲ್ಲ ಪೂಜರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ನಲವತ್ತೆರಡು ಕಾನ್ಸ್ಟಿಟ್ಯೂನ್ಸಿ ಬರುವಂತ ಒಂದು ಕ್ಷೇತ್ರದಲ್ಲಿ ಒಂದು ಔರಾದ್ದಿಂದ ಹರಪನಹಳ್ಳಿವರೆಗೂ ಒಂದು ದಿಗ್ವಿಜಯವನ್ನು ಸಾಧಿಸಿದ್ದೀರಾ. ಕಳೆದ ಬಾರಿ ಕಾಂಗ್ರೆಸ್ ಬಿಜೆಪಿ ಅವರು ಟೀಕೆ ಆಗಿತ್ತು, ಏನಪ್ಪಾ ಅಂದ್ರೆ ಸೆಕೆಂಡ್ ಪ್ರಿಫರೆನ್ಸ್ ಅಲ್ಲಿ ಗೆದ್ರು ಅಂತೇಳಿ. ಅದನ್ನ ಎರಡನೇ ಸಲ ಧೂಳಿಪಟ ಮಾಡಿದರೆ, ಇದು ಕುರಿತಾಗಿ ಏನ್ ಹೇಳ್ತೀರಿ?
ಏನಿಲ್ಲ, ಇವಾಗ ತಾವು ನೋಡ್ತಾ ಇದ್ರಿ, ಕಲ್ಯಾಣ ಕರ್ನಾಟಕದಲ್ಲಿ ಮೊನ್ನೆ ನಡೆದಂಥ ಎಂ ಪಿ ಎಲೆಕ್ಷನ್ನಲ್ಲಿ ಐದಕ್ಕೈದು ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವಾಗಿದೆ. ಹೀಗಾಗಿ ಜನಪರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಜನರೆಲ್ಲ ನಿರೀಕ್ಷೆಕೊಂಡು ನನ್ನನ್ನು ಗೆಲ್ಲಿಸಿದ್ದಾರೆ.
ಸರ್, ಎಲೆಕ್ಷನ್ಗೂ ಮುಂಚೆ ಬಹಳಷ್ಟು ಜನ ಹೇಳ್ತಾ ಇದ್ರು, ಈ ಸಾರಿ ಏನಪ್ಪಾ ಅಂದ್ರೆ ಆ, ಚಂದು ಪಾಟೀಲ್ ಅವರು ಕೆಲಸ ಮಾಡಿಲ್ಲ. ಆದ್ರೆ ನೀವು ಬಿದ್ದಿರುವಂತ ಮತಗಳನ್ನು ನೋಡಿದ್ರೆ ಯಾವ ರೀತಿ ಕೆಲಸ ಆಗಿದೆ ಅಂತೇಳಿ ಮೊನ್ನೆ ತಾನೇ ಮಾಜಿ ಶಾಸಕರು ಹೇಳಿದ್ರು. ಇದು ಕುರಿತಾಗಿ ಏನು?
ಕೆಲಸ ಮಾಡಿದೆ ನಾನು ಪ್ರಾಮಾಣಿಕವಾಗಿ, ಎಷ್ಟು ಕೆಲಸ ಮಾಡಬೇಕು. ಯಾಕಂದರೆ ನಾನು ಮುಂಚೆ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದಿದಾಗ ಬಿ ಜೆ ಪಿ ಪಕ್ಷ ಆಡಳಿತದಲ್ಲಿತ್ತು, ಇವಾಗ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಸುಮಾರು ಒಂದು ವರ್ಷ ಆಯಿತು. ಹೀಗಾಗಿ ಈಗ ಮುಂದೆ ಬರೋಂಥ ದಿನಗಳಲ್ಲಿ ಅದರಲ್ಲಿ ಎರಡು ವರ್ಷ ಕೊರೋನಾದಲ್ಲಿ ಹೋಯಿತು. ಹಾಗಾಗಿ ನಾನು ಜನರ ನಿರೀಕ್ಷೆ ಥರ ಕೆಲಸ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಮುಂದೆ ಬರೋಂಥ ದಿನಗಳಲ್ಲಿ ನಾನು ಪ್ರಾಮಾಣಿಕವಾಗಿ ಎಲ್ಲ ಪದವೀಧರರ ಶಿಕ್ಷಕರ ಎಲ್ಲ ಕೆಲಸವನ್ನು ನಾನು ಮಾಡ್ತೀನಿ ಅಂಥೇಳಿ ವೇದಿಕೆ ಮುಖಾಂತರ ಹೇಳ ಬಯಸ್ತೇನೆ.